ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ರಾಮನಗರ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸಿ ನಿಖಿಲ್ ಕಾಂಗ್ರೆಸ್ ಅಭ್ಯರ್ಥಿ ಇಕ್ಬಾಲ್ ಹುಸೇನ್ ಅವರ ವಿರುದ್ಧ ಸೋತಿದ್ರು. ಇದೀಗ Channapattana ಕ್ಷೇತ್ರದಿಂದ ವಿಧಾನಸಭೆ ಉಪಚುನಾವಣೆಗೆ ಸ್ಪರ್ಧಿಸಿದ ನಿಖಿಲ್ ಸತತ 3 ಚುನಾವಣೆಯಲ್ಲಿ ಸೋಲನ್ನ ಅನುಭವಿಸಬೇಕಾಗಿದೆ. ಇನ್ನು ನಿಖಿಲ್ ಸೋಲಿನ ಸರ್ದಾರ ಅಂತಾನೆ ಅನ್ನಿಸ್ಕೊಳ್ತಾ ಇದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಜೆಡಿಎಸ್ ಪಕ್ಷದ ಆತುರದ ನಿರ್ಧಾರ ಅಂದ್ರೆ ತಪ್ಪಾಗಲ್ಲ. ಕುಮಾರಸ್ವಾಮಿಯವರ ಆತುರದ ನಿರ್ಧಾರವೇ ಅನ್ನೋ ಪ್ರಶ್ನೆ ಕೂಡ ಮೂಡುತ್ತೆ. ಯಾವುದೇ ಯೋಚನೆ ಮಾಡದೆ ಮಗನನ್ನ ಪದೇ ಪದೇ ಕಣಕ್ಕೆ ಇಳಿಸ್ತಾ ಇರುವುದೇ ಸೋಲಿಗೆ ಪ್ರಮುಖ ಕಾರಣ ಅಂತ ಜನ ಈಗ ಮಾತನಾಡ್ಕೊಳ್ತಾ ಇದ್ದಾರೆ. ಪ್ರತಿ ಬಾರಿಯೂ Nikhil Kumaraswamy ಅವರನ್ನೇ ಅಖಾಡಕ್ಕೆ ಇಳಿಸೋದು ಯಾಕೆ ದಳಪತಿ ಅನ್ನೋ ಪ್ರಶ್ನೆ ಕೂಡ ಮೂಡುತ್ತೆ. ಇನ್ನು ಮಾಜಿ ಪಿಎಂ ದೇವೇಗೌಡರಿಗೂ ಮೊಮ್ಮಗನ ಭವಿಷ್ಯದ ಬಗ್ಗೆ ಸಿಕ್ಕಾಪಟ್ಟೆ ಟೆನ್ಷನ್ ಕೂಡ ಇದೆ. ಮೊಮ್ಮಗನ ಭವಿಷ್ಯದ ಬಗ್ಗೆ ಹೆಚ್ಚು ಯೋಚಿಸಿ ಆತುರದ ನಿರ್ಧಾರ ತೆಗೆದುಕೊಂಡ್ರು ಅಂದ್ರೆ ತಪ್ಪಾಗಲ್ಲ. ಮೊಮ್ಮಗ ಗೆಲ್ಲೋದನ್ನ ನೋಡಬೇಕು ಅನ್ನೋದೇ ದೇವೇಗೌಡರ ಆಸೆ ಇರಬಹುದು. ಈ ಒಂದು ಆಸೆಯು Nikhil Kumaraswamy ಅವರಿಗೆ ಮುಳುವಾಯಿತು ಅಂತಾನೂ ಹೇಳ್ಬೋದು. ಇದೀಗ ನಿಖಿಲ್ಗೆ ಮತ್ತೊಮ್ಮೆ ಹೀನಾಯ ಸೋಲಾಗಿದೆ. ಹಾಗಾದ್ರೆ ಮುಂದೆ ನಿಖಿಲ್ ಭವಿಷ್ಯ ಏನು? ಮೂರನೇ ಸೋಲಿನಿಂದ ನಿಖಿಲ್ ಹೇಗೆ ಆಚೆ ಬರ್ತಾರೆ? ಮತ್ತೆ ರಾಜಕೀಯದಲ್ಲೇ ಸಕ್ರಿಯರಾಗ್ತಾರಾ ಅಥವಾ ಮತ್ತೆ ಚಿತ್ರರಂಗದತ್ತ ವಾಪಸ್ ಬರ್ತಾರಾ? ಇದಕ್ಕೆ ಸ್ವತಃ Nikhil Kumaraswamy ಅವರೇ ಉತ್ತರವನ್ನ ಹೇಳಬೇಕಾಗಿದೆ. ಯಾಕಂದ್ರೆ ಚಿತ್ರರಂಗದಲ್ಲಿ ಅವರು ಸಕ್ರಿಯರಾಗಿದ್ರು, ಒಂದಷ್ಟು ಸಿನಿಮಾಗಳನ್ನ ಕೊಟ್ಟಿದ್ರು, ಎಲ್ಲ ಸಿನಿಮಾಗಳು ಜನರಿಗೆ ಹಿಡಿಸಿದ್ವು. ಹಾಗಾಗಿ Nikhil Kumaraswamy ಅವರು ಚಿತ್ರರಂಗದಲ್ಲೇ ಮುಂದುವರಿತಾರೆ ಅಂತ ಅವರ ಅಭಿಮಾನಿ ಬಳಗ ಕೂಡ ಅಂದುಕೊಂಡಿತ್ತು. ಆದರೆ 2019ರ ಚುನಾವಣೆ ಸಂದರ್ಭದಲ್ಲಿ ಅವರು ಕೊಂಚ ಮಟ್ಟಿಗೆ ಬ್ರೇಕನ್ನು ಕೂಡ ತೆಗೆದುಕೊಂಡು ರಾಜಕೀಯದಲ್ಲೇ ಸಕ್ರಿಯರಾಗಿ ಮುಂದುವರಿತಾ ಹೋದರು. ಆದರೆ ಸೋಲುಗಳನ್ನು ಕೂಡ ಅನುಭವಿಸಬೇಕಾಯಿತು. ಇನ್ನು Nikhil Kumaraswamy ಅವರು ಚಿತ್ರರಂಗಕ್ಕೆ 2016ರಲ್ಲಿ ಜಾಗ್ವಾರ್ ಸಿನಿಮಾದ ಮೂಲಕ ಪಾದಾರ್ಪಣೆಯನ್ನ ಮಾಡಿದ್ರು. ಅದಾದ ನಂತರದಲ್ಲಿ 2019ರಲ್ಲಿ ಸೀತಾರಾಮ ಕಲ್ಯಾಣ ಸಿನಿಮಾ ಮಾಡ್ತಾರೆ. ಇನ್ನು ಅದೇ ವರ್ಷ ದರ್ಶನ್ ಅಭಿನಯದ ಕುರುಕ್ಷೇತ್ರ ಸಿನಿಮಾದಲ್ಲಿ ಅಭಿಮನ್ಯು ಪಾತ್ರವನ್ನು ಕೂಡ ಮಾಡಿದ್ರು. ಇನ್ನು 2021ರಲ್ಲಿ ರೈಡರ್ ಸಿನಿಮಾವನ್ನು ಕೂಡ ಮಾಡಿದ್ರು. ಈ ಎಲ್ಲ ಸಿನಿಮಾಗಳಲ್ಲೂ ಕೂಡ ಒಂದು ರೀತಿಯ ಛಾಪನ್ನು ಕೂಡ ಮೂಡಿಸಿದ್ರು ಚಿತ್ರರಂಗದಲ್ಲಿ. ಈ ಎಲ್ಲ ಸಿನಿಮಾಗಳಲ್ಲಿಯೂ ಕೂಡ ಒಂದು ಹಂತದ ಛಾಪನ್ನ ಚಿತ್ರರಂಗದಲ್ಲಿ Nikhil Kumaraswamy ಮೂಡಿಸಿದ್ರು. ಇನ್ನು ಚಿತ್ರವನ್ನ ಮಾಡುತ್ತಾ ಒಂದು ಹಂತದಲ್ಲಿ ಬೆಳೆಯುತ್ತಿದ್ದಾರೆ ಅನ್ನುವಾಗಲೇ ರಾಜಕೀಯದಲ್ಲೂ ಕೂಡ ಅವರು ತಮ್ಮ ಕಾಲನ್ನ ಇಡ್ತಾರೆ. ಹಾಗೆ ಎರಡು ದೋಣಿಯ ಮೇಲೆ ಕಾಲಿಟ್ಟ ಹಾಗೆ ಎರಡೂ ಕಡೆಯೂ ಕೂಡ ಅವರು ಇರ್ತಾ ಇದ್ರು. ಇನ್ನು ಈ ಮಧ್ಯದಲ್ಲಿ ಇತ್ತೀಚೆಗಷ್ಟೇ ಲೈಕಾ ಪ್ರೊಡಕ್ಷನ್ಸ್ ಅಡಿಯಲ್ಲಿ Nikhil Kumaraswamy ಅವರು ಸಿನಿಮಾವನ್ನ ಮಾಡ್ತಾರೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಜೊತೆಗೆ ಒಂದು ಮುಹೂರ್ತ ಕೂಡ ನಡೀತು. ಅದಾದ ನಂತರದಲ್ಲಿ ಮುಂದಿನ ಅಪ್ಡೇಟ್ ಏನು ಅನ್ನೋದು ಕೂಡ ಯಾವುದೇ ರೀತಿಯಾಗಿ ಕೊಡಲಿಲ್ಲ. ಯಾಕೆ ಅಂತಂದ್ರೆ ಮತ್ತೆ ರಾಜಕೀಯದಲ್ಲಿ ಅವರು ಸಕ್ರಿಯರಾದರು. ಆದರೆ ಈ ಒಂದು ಹ್ಯಾಟ್ರಿಕ್ ಸೋಲಿನಿಂದ ಆಚೆ ಬರಬೇಕು ಅಂತಂದ್ರೆ Nikhil Kumaraswamy ಅವರು ಒಂದಷ್ಟು ಬ್ರೇಕನ್ನು ಕೂಡ ತೆಗೆದುಕೊಳ್ಳಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ.
ಅದಾದ ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ರಾಜಕೀಯದಿಂದ ದೂರ ಇದ್ದು ಮತ್ತೆ ಚಿತ್ರರಂಗಕ್ಕೆ ವಾಪಸ್ ಬರ್ತಾರ, ಒಂದಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಜನರಿಗೆ ಕೊಟ್ಟು ಇನ್ನಷ್ಟು ಜನಗಳಿಗೆ ಹತ್ರ ಆಗ್ತಾರಾ ಅನ್ನೋ ಒಂದಷ್ಟು ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಹಾಗಾದ್ರೆ Nikhil Kumaraswamy ಅವರ ಮುಂದಿನ ನಡೆ ಏನು? ಕಂಪ್ಲೀಟ್ ಆಗಿ ರಾಜಕೀಯಕ್ಕೆ ಬಾಯ್ ಬಾಯ್ ಅಂತ ಹೇಳಿ ಚಿತ್ರರಂಗದಲ್ಲೇ ನೆಲೆ ಊರುವಂತ ಪ್ರಯತ್ನ ಮಾಡ್ತಾರ, ಮತ್ತೆ ಎರಡು ದೋಣಿಯ ಮೇಲೆ ಕಾಲಿಡ್ತಾರ ಅನ್ನೋ ಒಂದಷ್ಟು ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಇದೆಲ್ಲದಕ್ಕೂ ಕೂಡ Nikhil Kumaraswamy ಅವರೇ ಖುದ್ದಾಗಿ ಉತ್ತರವನ್ನು ಕೊಡಬೇಕಾಗತ್ತೆ.